ಖುಬ್ರಾಮುಬೀನ್ ಎಆರ್ ಪ್ರಾಂಶುಪಾಲರು ಇವರನ್ನ ಕರ್ತವ್ಯದಿಂದ ಅಮಾನತು ಮಾಡಿ ಆದೇಶ ಹೊರಡಿಸಿದ ಕಾರ್ಯನಿರ್ವಾಹಕ ನಿರ್ದೇಶಕರು, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ, ಬೆಂಗಳೂರು. ಶ್ರೀಮತಿ ಖುಬ್ರಾಮುಬೀನ್ ಎಆರ್ ಪ್ರಾಂಶುಪಾಲರು ಪ್ರಸ್ತುತ ನಿಯೋಜನೆ ಮೇರೆಗೆ ಶಾಲೆ ಗೊರ್ಲಗುಮ್ಮನಹಳ್ಳಿ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದು, ಇವರು ಈ ಹಿಂದೆ ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ, ಕೆ ರಾಗುಟ್ಟಹಳ್ಳಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಇಲ್ಲಿ ಪ್ರಾಂಶುಪಾಲರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾಗ ಇವರ ಮೇಲೆ ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಸದರಿ ವಸತಿ ಶಾಲೆಯ ದಾಖಲೆಗಳು, ಕಡತಗಳನ್ನು ಹಸ್ತಾಂತರಿಸದೆ ವಸತಿ ಶಾಲೆಯ ಆಡಳಿತಕ್ಕೆ ತೊಂದರೆಯನ್ನುಂಟು ಮಾಡಿರುತ್ತಾರೆ. ಹಾಗೂ ಸದರಿ ನೌಕರರು ವಸತಿ ಶಾಲೆಯಿಂದ ಬೇರೆ ವಸತಿ ಶಾಲೆಗೆ ವರ್ಗಾವಣೆಗೊಂಡ ಇಪ್ಪತ್ತು ದಿನಗಳ ನಂತರ ವಸತಿ ಶಾಲೆಯ ಪ್ರಾಂಶುಪಾಲರು ಹಾಗೂ ರೀಟೇಕ್ ನಿಲಯ ಪಾಲಕರ ಜಂಟಿ ಖಾತೆಯ ಸಹಿಗಳು ಪ್ರಾಂಶುಪಾಲರಾದ ಶ್ರೀಮತಿ ಖುಬ್ರಾಮುಬೀನ್ ಎಆರ್ ಅವರೇ ನಿಲಯ ಪಾಲಕರ ಸಹಿಯನ್ನು ಮಾಡಿ ಒಟ್ಟು ಒಂದು ಲಕ್ಷದ ಐವತ್ತಾರು ಸಾವಿರದ ನಾನ್ನೂರ ಆರು ರೂಪಾಯಿಗಳನ್ನು ಚೆಕ್ಗಳ ಮೂಲಕ ಅಕ್ರಮವಾಗಿ ಹಣ ಸೆಳೆದಿರುತ್ತಾರೆ. ಶಾಲೆಗೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು ಅಪ್ಡೇಟ್ ಮಾಡಿ ಸಂಪೂರ್ಣ ಚಾರ್ಜನ್ನು ಕೂಡಲೇ ನೀಡುವಂತೆ ಪ್ರಾಂಶುಪಾಲರಾದ ಶ್ರೀಮತಿ ಖುಬ್ರಾಮುಬೀನ್ ಎಆರ್ ಅವರಿಗೆ ಉಪನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಇವರು ಮಾಸಿಕ ಸಭೆಗಳಲ್ಲಿ ಸುಮಾರು ಬಾರಿ ಮೌಖಿಕವಾಗಿ ಸೂಚಿಸಿದ್ರು ದಾಖಲೆಗಳನ್ನು ಅಪ್ಡೇಟ್ ಮಾಡಿ ನೀಡಿರುವುದಿಲ್ಲ. ಅನುಮಾನಗೊಂಡು ಉಪನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಇವರು ಸದರಿ ವಸತಿ ಶಾಲೆಗೆ ಭೇಟಿ ನೀಡಿದಾಗ ನಗದು ಪುಸ್ತಕವನ್ನು ತಪಾಸಣೆ ಮಾಡಲಾಗಿ ಬ್ಯಾಂಕ್ ಪಾಸ್ಬುಕ್ ಸೇರಿದಂತೆ ಕೆಲ ದಾಖಲೆಗಳನ್ನು ಪರಿಶೀಲಿಸಿದಾಗ ನಗದು ಪುಸ್ತಕದಲ್ಲಿ ನಂತರದ ವಹಿವಾಟುಗಳನ್ನು ನಮೂದಿಸಲು ಸಾಧ್ಯವಾಗ್ತಾ ಇರುವುದಿಲ್ಲ. ಮುಂದುವರೆದು ಮೇಲ್ಕಂಡ ಎಲ್ಲ ಅಂಶಗಳನ್ನು ಪರಿಶೀಲಿಸಿದಾಗ ಜವಾಬ್ದಾರಿಯುತ ಪ್ರಾಂಶುಪಾಲರ ಹುದ್ದೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಇವರು ವಸತಿ ಶಾಲೆಯ ದಾಖಲಾತಿಗಳನ್ನು ವರ್ಗಾವಣೆಯಾದ ನಂತರವೂ ಸಂಬಂಧಿಸಿದ ಪ್ರಾಂಶುಪಾಲರಿಗೆ ಹಸ್ತಾಂತರಿಸದೇ ಇರೋದು ಹಾಗೂ ನಿಲಯ ಪಾಲಕರ ಸಹಿಯನ್ನ ಪ್ರಾಂಶುಪಾಲರೇ ಮಾಡಿ ಅಕ್ರಮವಾಗಿ ಹಣ ಸೆಳೆದಿರೋದು ಮೇಲ್ನೋಟಕ್ಕೆ ಕಂಡುಬಂದಿರುವುದರಿಂದ ಇವರ ವಿರುದ್ಧ ಇಲಾಖಾ ವಿಚಾರಣೆಯನ್ನ ಕಾಯ್ದಿರಿಸಿ ಕರ್ನಾಟಕ ನಾಗರಿಕ ಸೇವಾ ವರ್ಗೀಕರಣ ನಿಯಂತ್ರಣ ಮತ್ತು ಮೇಲ್ಮನವಿ ನಿಯಮಾವಳಿ ಸಾವಿರದ ಒಂಬೈನೂರ ಐವತ್ತೇಳರ ನಿಯಮ ಹತ್ತರಡಿಯಲ್ಲಿ ಶಿಸ್ತು ಕ್ರಮ ಜರುಗಿಸಿ ಆದೇಶವನ್ನು ಹೊರಡಿಸಲಾಗಿದೆ. Bureau report, M N S news Kannada, Chintamani.
ಖುಬ್ರಾಮುಬೀನ್ ಎಆರ್ ಪ್ರಾಂಶುಪಾಲರು ಇವರನ್ನ ಕರ್ತವ್ಯದಿಂದ ಅಮಾನತು ಮಾಡಿ ಆದೇಶ ಹೊರಡಿಸಿದ ಕಾರ್ಯನಿರ್ವಾಹಕ ನಿರ್ದೇಶಕರು, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ, ಬೆಂಗಳೂರು. ಶ್ರೀಮತಿ ಖುಬ್ರಾಮುಬೀನ್ ಎಆರ್ ಪ್ರಾಂಶುಪಾಲರು ಪ್ರಸ್ತುತ ನಿಯೋಜನೆ ಮೇರೆಗೆ ಶಾಲೆ ಗೊರ್ಲಗುಮ್ಮನಹಳ್ಳಿ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದು, ಇವರು ಈ ಹಿಂದೆ ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ, ಕೆ ರಾಗುಟ್ಟಹಳ್ಳಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಇಲ್ಲಿ ಪ್ರಾಂಶುಪಾಲರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾಗ ಇವರ ಮೇಲೆ ದಿನಾಂಕ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಸದರಿ ವಸತಿ ಶಾಲೆಯ ದಾಖಲೆಗಳು ಕಡತಗಳನ್ನು ಹಸ್ತಾಂತರಿಸದೆ ವಸತಿ ಶಾಲೆಯ ಆಡಳಿತಕ್ಕೆ ತೊಂದರೆಯನ್ನುಂಟು ಮಾಡಿರುತ್ತಾರೆ. ಹಾಗೂ ಸದರಿ ನೌಕರರು ವಸತಿ ಶಾಲೆಯಿಂದ ಬೇರೆ ವಸತಿ ಶಾಲೆಗೆ ವರ್ಗಾವಣೆಗೊಂಡ ಇಪ್ಪತ್ತು ದಿನಗಳ ನಂತರ ವಸತಿ ಶಾಲೆಯ ಪ್ರಾಂಶುಪಾಲರು ಹಾಗೂ ನಿಲಯ ಪಾಲಕರ ಜಂಟಿ ಖಾತೆಯ ಸಹಿಗಳು ಪ್ರಾಂಶುಪಾಲರಾದ ಶ್ರೀಮತಿ ಖುಬ್ರಾಮುಬೀನ್ ಎಆರ್ ಅವರೇ ನಿಲಯ ಪಾಲಕರ ಸಹಿಯನ್ನ ಮಾಡಿ ಒಟ್ಟು ಒಂದು ಲಕ್ಷದ ಐವತ್ತಾರು ಸಾವಿರದ ನಾನ್ನೂರ ಆರು ರೂಪಾಯಿಗಳನ್ನು ಚೆಕ್ಗಳ ಮೂಲಕ ಅಕ್ರಮವಾಗಿ ಹಣ ಸೆಳೆದಿರುತ್ತಾರೆ. ಶಾಲೆಗೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು ಅಪ್ಡೇಟ್ ಮಾಡಿ ಸಂಪೂರ್ಣ ಚಾರ್ಜನ್ನು ಕೂಡಲೇ ನೀಡುವಂತೆ ಪ್ರಾಂಶುಪಾಲರಾದ ಶ್ರೀಮತಿ ಖುಬ್ರಾಮುಬೀನ್ ಎಆರ್ ಅವರಿಗೆ ಉಪನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಇವರು ಮಾಸಿಕ ಸಭೆಗಳಲ್ಲಿ ಸುಮಾರು ಬಾರಿ ಮೌಖಿಕವಾಗಿ ಸೂಚಿಸಿದ್ರು ದಾಖಲೆಗಳನ್ನು ಅಪ್ಡೇಟ್ ಮಾಡಿ ನೀಡಿರುವುದಿಲ್ಲ. ಅನುಮಾನಗೊಂಡು ಉಪನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಇವರು ಸದರಿ ವಸತಿ ಶಾಲೆಗೆ ಭೇಟಿ ನೀಡಿದಾಗ ನಗದು ಪುಸ್ತಕವನ್ನು ತಪಾಸಣೆ ಮಾಡಲಾಗಿ ಬ್ಯಾಂಕ್ ಪಾಸ್ಬುಕ್ ಸೇರಿದಂತೆ ಕೆಲ ದಾಖಲೆಗಳನ್ನು ಪರಿಶೀಲಿಸಿದಾಗ ನಗದು ಪುಸ್ತಕದಲ್ಲಿ ನಂತರದ ವಹಿವಾಟುಗಳನ್ನು ನಮೂದಿಸಲು ಸಾಧ್ಯವಾಗ್ತಾ ಇರುವುದಿಲ್ಲ. ಮುಂದುವರೆದು ಮೇಲ್ಕಂಡ ಎಲ್ಲ ಅಂಶಗಳನ್ನು ಪರಿಶೀಲಿಸಿದಾಗ ಜವಾಬ್ದಾರಿಯುತ ಪ್ರಾಂಶುಪಾಲರ ಹುದ್ದೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಇವರು ವಸತಿ ಶಾಲೆಯ ದಾಖಲಾತಿಗಳನ್ನು ವರ್ಗಾವಣೆಯಾದ ನಂತರವೂ ಸಂಬಂಧಿಸಿದ ಪ್ರಾಂಶುಪಾಲರಿಗೆ ಹಸ್ತಾಂತರಿಸದೇ ಇರೋದು ಹಾಗೂ ನಿಲಯ ಪಾಲಕರ ಸಹಿಯನ್ನ ಪ್ರಾಂಶುಪಾಲರೇ ಮಾಡಿ ಅಕ್ರಮವಾಗಿ ಹಣ ಸೆಳೆದಿರೋದು ಮೇಲ್ನೋಟಕ್ಕೆ ಕಂಡುಬಂದಿರುವುದರಿಂದ ಇವರ ವಿರುದ್ಧ ಇಲಾಖಾ ವಿಚಾರಣೆಯನ್ನ ಕಾಯ್ದಿರಿಸಿ ಕರ್ನಾಟಕ ನಾಗರಿಕ ಸೇವಾ ವರ್ಗೀಕರಣ ನಿಯಂತ್ರಣ ಮತ್ತು ಮೇಲ್ಮನವಿ ನಿಯಮಾವಳಿ ಸಾವಿರದ ಒಂಬೈನೂರ ಐವತ್ತೇಳರ ನಿಯಮ ಹತ್ತರಡಿಯಲ್ಲಿ ಶಿಸ್ತು ಕ್ರಮ ಜರುಗಿಸಿ ಆದೇಶವನ್ನು ಹೊರಡಿಸಲಾಗಿದೆ. Bureau report, M N S news Kannada, Chintamani.